ನಾನು ಒಬ್ಬ ಯುವಕನಾಗಿ ಈಗ ತಾನೇ ನಾವೆಲ್ಲ ರಾಜಕಾರಣದಲ್ಲಿ ಬರಬೇಕು, ನಮ್ಮಂಥ ಯುವಕರುಗಳು ಇನ್ನೂ ಸಹಸ್ರಾರು ಸಂಖ್ಯೆಯಲ್ಲಿ ರಾಜಕಾರಣಕ್ಕೆ ಬರಬೇಕು ಅಂತಕ್ಕಂಥ ಬೈಕೆ ಇಟ್ಕೊಂಡಿರ್ತಕ್ಕಂಥ ಯುವಕರು ನಾವೇನು ಅಪೇಕ್ಷೆ ಪಡ್ತಾ ಇದ್ದೀವಿ ಅಂದರೆ, ಸದನದ ಒಳಗಡೆ ಎಂತೆಂಥ ಮಹನೀಯರು, ಪುಣ್ಯಾತ್ಮರು, ಎಂತೆಂಥ ಅದ್ಭುತವಾದಂಥ ಆಡಳಿತವನ್ನು ಕೊಟ್ಟಿರ್ತಕ್ಕಂಥ ಆಡಳಿತಗಾರರು, ಒಂದು ಇತಿಹಾಸ ಇದೆ ನಮ್ಮ ವಿಧಾನಸೌಧ ದೇವಾಲಯ ಇದ್ದಂಗೆ. ಇಂಥ ದೇವಾಲಯದಲ್ಲಿ ಇವತ್ತು ಬೆಳಗ್ಗೆ ಮನಿ, ಸಂಜೆ ಹನಿ, ಮನಿ ಹನಿ ಸರ್ಕಾರ ಆಗೋಗಿದೆ. ಇದು ವಿಪರ್ಯಾಸ ರೀ. ನಮ್ಮಂಥ ಯುವಕರಿಗೆ ಸ್ಫೂರ್ತಿದಾಯಕವಾದಂಥ ಒಂದು ವಿಷಯಾಧಾರಿತವಾದಂಥ ಚರ್ಚೆಗಳು ಮಾಡಿದಾಗ ನಾವು ಅದನ್ನು ಬಯಸ್ತಾ ಇದ್ದೀವಿ. ಬಟ್ ನಮ್ಮ ರಾಜ್ಯ ಎಲ್ಲಿಗೆ ಬಂದಿದೆ ಅಂದರೆ, ಸರ್ಕಾರ ಬೆಳಗ್ಗೆ ಮನಿ, ಸಂಜೆ ಹನಿ, ಮನಿ ಹನಿ ಸರ್ಕಾರ. ಈಗ ಒಂದು ಸರ್ಕಾರದಲ್ಲಿ ಒಂದು ಕ್ಯಾಬಿನೆಟ್ನ ಸಚಿವರಾಗಿ ಅವ್ರಿಗೇನೆ ರಕ್ಷಣೆ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಇನ್ನು ಬೇರೆ ಅವರು ಪಾಪ ಒಂದು ಮಾತು ಹೇಳ್ತಾರೆ, ಇದು ಬರೀ ನಾವು ಇಲ್ಲಿ ಕೂತಿದ್ದೀವಲ್ಲ ಕಾಂಗ್ರೆಸ್ನವರು ನಮ್ದಲ್ಲಪ್ಪ, ಅಲ್ಲೂ ಇದ್ದೀರಿ, ಇಲ್ಲೂ ಇದ್ದೀರಿ, ಎಲ್ಲೆಲ್ಲೂ ಇದ್ದೀರಿ ಅಂತ ಹೇಳ್ತಾರೆ.
ರಾಷ್ಟ್ರಮಟ್ಟದ
ಅದೇನೋ 48 ಜನ ಇದ್ದಾರೆ ಅಂತಾರೆ, 90 ಜನ ಅಂತಾರೆ, 100 ಜನ, ಅದು ಎಷ್ಟು ಜನ ಇದ್ದಾರೋ ಯಾರಿದ್ದಾರೋ ದಯಮಾಡಿ ಅದನ್ನು ಹೊರಗಡೆ ತಗೊಂಬನ್ನಿ, ಒಂದು ದೂರು ಕೊಡಿ, ಇಷ್ಟು ದಿನ ಬೇಕಾ?
ಇಲ್ಲ, ದಾಖಲೆ ಇದೆ ಅಂತ ಹೇಳಿದ್ರು ಮೊದಲು.
ದಾಖಲೆ ಇದೆ ಅಂತ ಹೇಳ್ತೀರಿ, ದೂರು ಕೊಡಲಿಕ್ಕೆ ಮೀನಾಮೇಷ ಎಣಿಸ್ತೀರಿ, 4 ದಿನ 5 ದಿನ ಆಗೋಯ್ತು.
ಹೈಕಮಾಂಡಿಗೆ.
ಏನಾದರೂ ಒಂದು ಸ್ಪಷ್ಟವಾದಂಥ ನಿರ್ಧಾರ ಮಾಡಿ ನೋಡಿ ಸರ್. ಒಂದು ಇಲ್ಲಿ ಬೇಸರ ಆಗೋದು ಒಂದು ಕುರ್ಚಿಗೋಸ್ಕರ, ಬೇರೆ ಇನ್ನೇನು ಅಲ್ಲ. ಇಲ್ಲಿ ಪ್ರಶ್ನೆ ಉದ್ಭವ ಆಗಿರ್ತಕ್ಕಂಥದ್ದು ಎಲ್ಲ ಬುದ್ಧಿಜೀವಿಗಳಿಗೂ ಗೊತ್ತಿದೆ ಇದು. ಒಂದು ಕುರ್ಚಿಗೋಸ್ಕರ ಈ ಮಟ್ಟಕ್ಕೆ ರಾಜಕಾರಣ ಮಾಡ್ತಕ್ಕಂಥದ್ದು.
ಪೈಶಾಚಿಕ ರಾಜಕಾರಣ,
ಯಾರು ಆ CD factory owner, ಯಾರ ಮಾಲೀಕ, ಅದರಿಂದ ಯಾರ ಪ್ರಭಾವಿ? ತಗೊಂಬನ್ನಿ ದಯಮಾಡಿ ಜನಗಳ ಮುಂದೆ ಬಯಲ್ಗಿಡಿ. ನಾವೆಲ್ಲ ಕಾಯ್ತಾ ಇದ್ದೀವಿ, 7.5 ಕೋಟಿ ಕನ್ನಡಿಗರು ಕಾಯ್ತಾ ಇದ್ದಾರೆ. ಯಾರು ಆ ಮಹನೀಯ, ಯಾರು ಆ ಪುಣ್ಯಾತ್ಮ, ಇಷ್ಟು ಸಿಡಿಗಳನ್ನ ಇಷ್ಟು ಸಮಯ ಕೊಟ್ಟು ಬಂಡವಾಳ ಹಾಕಿ ಆಮೇಲೆ ಈ ಜನಗಳನ್ನ ಇಟ್ಟು ಇಷ್ಟೆಲ್ಲ ಪಾಪ ಸಿಡಿಗಳು ಮಾಡಿಸಿರೋ ಅಂಥ ಪುಣ್ಯಾತ್ಮ ಯಾರು ಅಂತ ನಾವೆಲ್ಲ ಕಾಯ್ತಾ ಇದೀವಿ.
ಬಂಡವಾಳ ಹಾಕಿ.
ಒಂದು ದೂರು ಕೊಡಿ ರಾಜಣ್ಣ ಅವರೇ, ದಯಮಾಡಿ. ಯಾಕೆ ಹಿಂಗೆ ಸತಾಯಿಸ್ತೀರಿ? Thank you boss.